ಹಿಂದಿನ ಭಾಗದಲ್ಲಿ ರೇಣುಕನಿಗೆ ಸೌಮ್ಯ ಇಷ್ಟು ದಿನ ಊಟ ತಿಂಡಿ ಏನು ಮಾಡ್ತಾ ಇರ್ಲಿಲ್ಲ, ಅವಳಿಗೆ ಅಡುಗೆ ಮಾಡೋದಕ್ಕೆ ಬರಲ್ಲ, ಹೊರಗಡೆಯಿಂದ ತರಿಸಿ ಕೊಡ್ತಾ ಇದ್ದಿದ್ದು ಅದನ್ನೇ ನಾನು ನಿಜ ಅನ್ಕೊಂಡು ನಂಬಿರೋದು ಅಂತ ಅವಳ ಮೇಲೆ ಕೋಪ ಮಾಡ್ಕೊಂಡಿರ್ತಾಳೆ. ಸೌಮ್ಯ ಅತ್ತೆ ನನ್ನ ಬಗ್ಗೆ ಬೇರೆಯವ್ರ ಹತ್ರ ಎಲ್ಲ ತುಂಬ ಕೆಟ್ಟದಾಗಿ ಹೇಳ್ತಾ ಇದ್ದಾರೆ, ಚಾಡಿ ಹೇಳ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಅತ್ತೆ ಮೇಲೆ ಕೋಪ ಮಾಡ್ಕೊಂಡಿರ್ತಾಳೆ. ಆದರೆ ಅವರಿಬ್ರ ಮಧ್ಯೆ ಜಗಳ ಬರೋದಕ್ಕೆ ಕಲಾವತಿ ಮತ್ತೆ ಕಲಾವತಿ ಸೊಸೆ ಶ್ರುತಿನೇ ಕಾರಣ ಅಂತ ಇವರಿಬ್ರಿಗೆ ಮಾತ್ರ ಗೊತ್ತಿರೋದಿಲ್ಲ. ಅದಕ್ಕೆ ಹೇಳೋದು, ಬೇರೆಯವ್ರ ಮಾತನ್ನ ನಾವು ನಂಬಿದ್ರೆ ನಮ್ಮವರೇ ನಮಗೆ ಶತ್ರುಗಳಾಗ್ತಾರೆ. ನೋಡೋಣ ಮುಂದೆ ಸ್ಟೋರಿ ಏನಾಗುತ್ತೆ, ಅತ್ತೆ ಸೊಸೆ ಇಬ್ರು ಇನ್ನೂ ಎಷ್ಟೆಲ್ಲ ಜಗಳ ಮಾಡ್ಕೊಂಡು ಒಂದಾಗ್ತಾರೋ ಅಥವಾ ಬೇರೆ ಬೇರೆನೇ ಆಗ್ತಾರೋ ಅಂತ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಸ್ವಲ್ಪ ದಿನ ಕಳೆದ ಮೇಲೆ,
ಅರೆ, ಇದೇನೇ ಇದು ರೇಣುಕಾ, ಬೆಳಗ್ಗೆ ಇಷ್ಟೊತ್ತಾಯ್ತು, ನೀನು ನೋಡಿದ್ರೆ ರೂಮ್ ಬಿಟ್ಟು ಹೊರಗೆ ಬಂದಿಲ್ವಲ್ಲೇ. ತಿಂಡಿ ತಿನಿಸು ಎಲ್ಲ ಯಾರೇ ಮಾಡ್ತಾರೆ? ಟೈಮ್ ಬೇರೆ ಆಯಿತು, ನನಗೆ ಹೊರಗಡೆ ಸ್ವಲ್ಪ ಕೆಲಸ ಬೇರೆ ಇತ್ತು.
ಹಾ ಹೌದು ಕಣ್ರಿ, ಈ ಮನೇಲಿ ಕೆಲಸ ಮಾಡೋದಕ್ ಮಾತ್ರ ನಾನು ಇರೋದಲ್ವಾ? ಮನೆಗೊಬ್ಳು ಸೊಸೆ ಬಂದಿದ್ದಾಳೆ ತಾನೆ, ಅವಳ ಹತ್ರನೇ ಎಲ್ಲ ಮಾಡಿಸ್ಕೊಂಡು ತಿನ್ನೋದಕ್ಕಾಗಲ್ವಾ ನಿಮ್ಗೆ? ಯಾವಾಗ ನೋಡಿದ್ರು ರೇಣುಕಾ ರೇಣುಕಾ ಅಂತ ನನ್ನ ಹಿಂದೆ ಮುಂದೆ ಸುತ್ತಿರಲ್ಲ.
ಅಯ್ಯೋ, ಇದೇನೇ ಇದು ಹೀಗೆ ಮಾತಾಡ್ತಿದ್ಯಾ? ಅಲ್ಲ ಕಣೆ, ನೀನೇ ತಾನೇ ಹೇಳ್ತಾ ಇದ್ದಿದ್ದು ಯಾವಾಗಲೂ ನಾನೇ ಅಡುಗೆ ಮಾಡ್ಕೊಡ್ಬೇಕು, ನಿಮಗೆ ಬೇರೆ ಯಾರೂ ಅಡುಗೆ ಮಾಡ್ಕೊಡ್ಬಾರ್ದು ಅಂತ. ಇವಾಗ ನೋಡಿದ್ರೆ ಸೊಸೆ ಹತ್ರ ಕೇಳೋದಕ್ಕಾಗಲ್ವಾ, ಅವಳ ಹತ್ರ ಕೆಲಸ ಮಾಡಿಸ್ಕೊಳ್ಳೋದಕ್ಕಾಗಲ್ವಾ ಅಂತಿದ್ಯಲ್ಲೇ, ಯಾಕೆ ಹೀಗೆ ಹೇಳ್ತಿದ್ಯಾ? ಪಾಪ ಆ ಹುಡುಗಿ ಇನ್ನು ಸಣ್ಣೋಳ್ ಕಣೆ, ಒಂದು ಸ್ವಲ್ಪ ದಿನ ಹೋಗ್ಲಿ ಬಿಡು, ಹಾಗೆ ಹಾಗೆ ಅವಳಿಗೆ ಗೊತ್ತಾಗುತ್ತೆ ಏನು ಮಾಡಬೇಕು ಏನು ಮಾಡಬಾರ್ದು ಎಲ್ಲನೂ. ನೀನು ಅಲ್ಲಿವರೆಗೂ ಮಾಡ್ಕೊಂಡು ಹೋಗೆ, ಈ ಮನೆ ಜವಾಬ್ದಾರಿ ನಿಂದೆ ತಾನೇ.
ಆಹಾಹಾ, ಸಾಕ್ ಸುಮ್ನೆ ಇರ್ರಿ. ಅಲ್ಲ, ಕದ್ದು ಮುಚ್ಚಿ ಹೋಟೆಲಿಂದ ಊಟ ತಿಂಡಿ ತರಿಸ್ಬಿಟ್ಟು ನಾನೇ ಮಾಡಿದ್ದು ಅಂತ ಹೇಳಿ ನಮ್ಗೆಲ್ಲ ಬಡ್ಸಿ ಮಂಗನ್ ಮಾಡೋ ಅಷ್ಟು ಬುದ್ಧಿ ಇದೆ ಅವಳಿಗೆ? ಅವಳು ಚಿಕ್ಕೋಳ.
<laughs> ಓ, ಇದಕ್ಕೆ ನಾನು ನೀನು ಈ ಥರ ಕೋಪ ಮಾಡ್ಕೊಂಡು ರೂಮ್ ಸೇರ್ಕೊಂಡಿರೋದು?
ಓಹೋಹೋ, ಇದೇನಿದು? ನಿಮಗೆ ಈ ವಿಷಯ ಮೊದ್ಲೇ ಗೊತ್ತಿರೋ ಹಾಗೆ ತುಂಬಾ ನಿಧಾನವಾಗಿ ಮಾತಾಡ್ತಿದ್ದೀರಾ. ಏನು ಶಾಕಿಂಗು ಹಾಗೆಲ್ಲ ಏನೂ ಆಗಿಲ್ಲ. ಅದು ಅಲ್ದೇನೆ ನಗ್ತಾ ಇದ್ದೀರಾ, ಏನ್ ವಿಷಯ?
ಹೌದು ಕಣೆ, ಅವಳಿಗೆ ಅಡುಗೆ ಎಲ್ಲ ಬರೋದಿಲ್ಲ ಅಂತ ಪಾಪ ಹೋಟೆಲಿಂದ ತರಿಸ್ತಾ ಇದ್ಲು. ನಾನವತ್ತು ಮೊದಲನೇ ದಿನನೇ ನೋಡಿದ್ದೆ. ಆದರೆ ಒಂದು ಸ್ವಲ್ಪ ದಿನ, ಎಷ್ಟು ದಿನ ತರಿಸ್ತಾಳೆ ಹೇಳು, ದುಡ್ಡೆಲ್ಲ ಖಾಲಿ ಆಗೋವರೆಗೂ. ಕೈಯಲ್ಲಿರೋ ದುಡ್ಡು ಖಾಲಿ ಆದಮೇಲೆ ಅವಳಿಗೆ ಅನ್ಸುತ್ತೆ ಕಲಿಬೇಕು ಮಾಡಬೇಕು ಅಂತ. ಅಲ್ಲಿವರೆಗೂ ಸುಮ್ಮನೆ ಇರೋಣ ಅಂತ ಸುಮ್ಮನೆ ಇದ್ದೆ. ನೀನು ನೋಡಿದ್ರೆ ಈ ವಿಷಯನ ತಿಳ್ಕೊಂಡು ಕೋಪ ಮಾಡ್ಕೊಂಡು ಕೂತಿದ್ಯಾ.
ಆಹಾ, ಏನ್ ಜನ ನೀವು! ಅಲ್ಲ, ನಾನ್ ಮದ್ವೆ ಆಗಿ ಮೊದಲ್ ಬಂದಾಗ ಅಡ್ಗೆ ಒಂದಿನ ತಪ್ಪೋಯ್ತು ಅಂತ ಎಷ್ಟೆಲ್ಲ ಮಾತಾಡಿದ್ರಿ, ಎಷ್ಟೆಲ್ಲ ಕೊಂಕ್ ಮಾತಾಡಿದ್ರಿ ನೀವು. ನಿಮ್ಮ ಅಮ್ಮನೂ ಸೇರ್ಕೊಂಡು ಎಷ್ಟ್ ಬೈದ್ರಿ ನನ್ಗೆ. ಆದ್ರೆ ಇವಾಗ ನಿಮ್ ಸೊಸೆ ಹೊರಗಡೆಯಿಂದ ಹೊರಗಡೆಯಿಂದ ಊಟ ತರ್ಸಿದ್ರು ಏನು ಮಾತಾಡ್ದೇನೆ ನನ್ನ ಹತ್ರನೇ ಮುಚ್ಚಿಟ್ಟಿದ್ರ ಅಲ್ವಾ?
ನಿಮ್ಗೇನ್ರಿ ಗೊತ್ತು, ಕಲಾವತಿ ಮನೇಲಿ ನನ್ ಮರ್ಯಾದೆ ಹೇಗ್ ಹೋಯ್ತು ಗೊತ್ತಾ? ಏನೋ ಕಲಾವತಿ ಸೊಸೆಗೆ ಅಡ್ಗೆ ಬರಲ್ಲ ಅಂತ ಹೇಳಿದ್ಲು, ಪಾಪ ಅಂತ ಒಂದೆರಡ್ ಮಾತು ಹೇಳ್ದೆ. ಆ ಹುಡ್ಗಿನೋ ನಿಮ್ ಸೊಸೆಗೆ ಅಡ್ಗೆ ಮಾಡೋದಕ್ಕೆ ಬರಲ್ಲ, ಹೊರಗಡೆಯಿಂದ ಊಟ ತರಿಸ್ತಾಳೆ ಅಂತ ಮುಖಕ್ ಹೊಡೆದಾಗ ಹೇಳಿದ್ಲು. ಆ ಸಣ್ಣ ಹುಡ್ಗಿ ಮುಂದೆ ನನ್ ಮರ್ಯಾದೆ ಮೂರ್ ಕಾಸಿಗೆ ಹರಾಜ್ ಮಾಡ್ಬಿಟ್ಲು ನಿಮ್ ಸೊಸೆ. ಛೇ! ಅಲ್ಲ, ಅಂತದ್ ಏನಾಯ್ತು ಇವಾಗ? ಏನೋ ಕೆಲವು ತಪ್ಪಾಗತ್ತಪ್ಪ, ಮನೆ ಅಂದಾಗ ಮನೆಯವ್ರ ಮನುಷ್ಯರು ತಪ್ಪು ಮಾಡೇ ಮಾಡ್ತಾರೆ. ಅದನ್ನೇ ಎಳ್ದು ಎಳ್ದು ಎಲ್ರ ಹತ್ರನೂ ಹೇಳೋ ಅವಶ್ಯಕತೆ ಏನಿದೆ? ಅತ್ತೆ ಯಾಕೋ ಇದೊಂದ್ ಸ್ವಲ್ಪ ಜಾಸ್ತಿನೇ ಮಾಡ್ತಾ ಇದ್ದಾರೆ. ನನ್ಗಂತೂ ಇದನ್ನೆಲ್ಲ ನೋಡಿ ನೋಡಿ ಸಾಕಾಯ್ತು. ಮೊನ್ನೆ ನೋಡಿದ್ರೆ ಆ ಹೆಂಗ್ಸ್ ಹತ್ರ ಹೋಗಿ ಹೇಳ್ತಾ ಇದ್ರು, ಇವತ್ ನೋಡಿದ್ರೆ ಮಾವನ ಹತ್ರನೇ ಚಾಡಿ ಹೇಳ್ತಿದ್ದಾರೆ. ಮಾವ ಅಷ್ಟೆಲ್ಲ ಹೋಗ್ಲಿ ಬಿಡು ಅಂತ ಹೇಳಿದ್ರು ಮಾವನು ನನ್ ವಿರುದ್ಧ ಎತ್ ಕಟ್ತಾ ಇದ್ದಾರೆ.
ಅಯ್ಯೋ, ಯಾಕೆ ಸೌಮ್ಯ, ಯಾಕಿಷ್ಟು ಕೋಪ ಮಾಡ್ಕೊಂಡಿದ್ಯಾ? ಏನಾಯ್ತೆ?
ಅಯ್ಯೋ, ನಿಮ್ ತಾಯಿ ನನ್ನ ನೆಮ್ಮದಿಯಾಗಿ ಬಿಡ್ಬೇಕಲ್ಲ, ನೆಮ್ಮದಿಯಾಗಿ ಇರೋದಕ್ಕೂ ಬಿಡಲ್ಲ, ಅವರು ನೆಮ್ಮದಿಯಾಗಿರಲ್ಲ. ನೋಡ್ರಿ, ಹೀಗೆ ಆದ್ರೆ ನಾನ್ ಮಾತ್ರ ಈ ಮನೇಲಿ ಒಂದು ಕ್ಷಣನೂ ಇರಲ್ಲ, ತವ್ರ ಮನೆಗೆ ಹೋಗ್ಬಿಡ್ತೀನಿ ಅಷ್ಟೇ.
ಅಯ್ಯೋಯ್ಯೋ, ಇದೇನೇ ಹೇಳ್ತಿದ್ಯಾ? ಏನೇ ಅಲ್ಲ, ತವ್ರ ಮನೆಗೆ ಹೋಗ್ತೀನಿ ಅಂತೆಲ್ಲ ಹೇಳ್ತಿದ್ಯಾ? ಅಂಥದ್ದೇನಾಯ್ತೆ?
ಇನ್ನೇನ್ರಿ ಮತ್ತೆ, ನಿಮ್ ತಾಯಿ ನನ್ ಬಗ್ಗೆ ಕಂಡು ಕಂಡವ್ರ ಹತ್ರ ಎಲ್ಲ ಚಾಡಿ ಹೇಳ್ತಿದ್ದಾರೆ. ನನ್ ಸೊಸೆ ಕೆಲ್ಸ ಮಾಡಲ್ಲ, ಅಡ್ಗೆ ಮಾಡಲ್ಲ, ಅವಳಿಗೇನು ಬರೋದಿಲ್ಲ, ತಿನ್ನೋದು ಉಣ್ಣೋದು ಮಾತ್ರನೇ. ಒಟ್ಟು ಮಗನಿಗೆ ಮದ್ವೆ ಮಾಡ್ಬೇಕಲ್ಲ ಅಂತ ಮಾಡ್ಕೊಂಡ್ ಕರ್ಕೊಂಡ್ ಬಂದಿದೀವಿ ಅಷ್ಟೇ, ಅವಳಿಂದ ಏನು ಉಪಯೋಗ ಇಲ್ಲ ಅಂತ ಊರ್ ತುಂಬಾ ಹೇಳ್ಕೊಂಡ್ ಬರ್ತಿದ್ದಾರೆ. ನೋಡ್ರಿ, ಇವತ್ತೇ ಈ ಕ್ಷಣನೇ ನೀವು ಅವ್ರ ಬಾಯಿ ಮುಚ್ಚಿದ್ರೆ ಸರಿ, ಇಲ್ಲ ಅಂದ್ರೆ ನಾನ್ ಮಾತ್ರ ಇಲ್ಲಿ ಒಂದು ಕ್ಷಣನೂ ಇರೋದಿಲ್ಲ.
ಅಯ್ಯಯ್ಯೋ, ಸರಿ ಮಾರಾಯ್ತಿ, ಅಮ್ಮನ ಹತ್ರ ತಾನೇ ನಾನು ಮಾತಾಡ್ತೀನಿ, ನೀನು ಸುದ್ದಿಗೆ ಬರಬೇಡ ಅಂತನೂ ಹೇಳ್ತೀನಿ. ಆದರೆ ನೀನು ನನ್ನ ಬಿಟ್ಟು ತವ್ರ ಮನೆಗೆ ಹೋಗ್ತೀನಿ ಹಾಗೆ ಹೀಗೆ ಅಂತೆಲ್ಲ ಹೆದರಿಸ್ಬೇಡ ಮಾರಾಯ್ತಿ.
ಅತ್ತೆ ಅತ್ತೆ ನನ್ನ ಕತ್ತೆ ಇದಾವೆ ತಾಳಿ, ನಿಮ್ ಮಗನ ಹತ್ರ ಸರಿಯಾಗಿ ಬಯಸಿದ್ರೆ ಆಮೇಲೆ ನನ್ ಸುದ್ದಿಗ್ ಬರೋದಿಲ್ಲ ನೀವು. ಏನೋ ಅತ್ತೆ ಕತ್ತೆ ಅಂತ ಮರ್ಯಾದೆ ಕೊಟ್ರೆ ನೀವು ನನ್ ಬಗ್ಗೆನೇ ಚಾಡಿ ಹೇಳ್ತೀರಾ? ಪಾಪ ಹೋಗ್ಲಿ ಅಂತ ಸುಮ್ಮನೆ ಇದೆ, ಆದ್ರೆ ಇನ್ಮೇಲಿಂದ ಸುಮ್ಮನೆ ಇರಲ್ಲ. ನನ್ ಗಂಡ ಹೇಗೂ ನನ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ, ಅದು ಇವಾಗ್ಲೇ ಗೊತ್ತಾಗಿದ್ದು. ತವ್ರ ಮನೆಗೆ ಹೋಗ್ತೀನಿ ಅಂದ್ ಕೂಡ್ಲೇನೆ ನಿಮ್ಗೆ ಬೈಯೋದಕ್ ರೆಡಿಯಾಗಿದ್ದಾರೆ. ನೋಡೋಣ ನೋಡೋಣ.
ಅಮ್ಮ, ಏನಮ್ಮ ನೀನು ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಸೌಮ್ಯನ ಮೇಲೆ ರಗಳೆ ಮಾಡ್ತೀಯಲ್ಲ? ಅತ್ತೆ ಸೊಸೆ ಹೊಂದ್ಕೊಂಡೋಗಿ, ಅದು ಬಿಟ್ಟು ಏನೋ ಚಿಕ್ಕ ಚಿಕ್ಕ ತಪ್ಪುಗಳನ್ನು ಊರವ್ರ ಹತ್ರ ಎಲ್ಲ ಯಾಕೆ ಹೇಳ್ತೀಯಾ?
ಅಯ್ಯೋ ಬಿಡ್ರಿ, ನಿಮ್ ತಾಯಿಗೆ ಚಾಡಿ ಹೇಳೋದೇ ಅಭ್ಯಾಸ. ಮದ್ವೆಗಿಂತ ಮೊದ್ಲು ಮಾತ್ರ ನಿಮ್ಮನೆ ಮಗಳನ್ನ ನನ್ ಸ್ವಂತ ಮಗಳಾಗಿ ನೋಡ್ಕೋತೀನಿ ಅಂತ ಹೇಳೋದು. ಆದ್ರೆ ಮದ್ವೆ ಆಗಿ ಸೊಸೆಯಾಗಿ ಬಂದ್ಮೇಲೆ ಅವರು ಮಾಡಿದ್ದೇ ತಪ್ಪು, ಏನ್ ಮಾಡಿದ್ರು ತಪ್ಪು ಹುಡ್ಕೋದು ಅಥವಾ ಅವ್ರ ಬಗ್ಗೆ ಚಾಡಿ ಹೇಳೋದು ಇದೇ ಮಾಡುತ್ತಾನೆ ಅತ್ತೆ ಆಗಿರೋರು.
ಕೇಳಿಸ್ಕೊಂಡೇನೋ? ಕೇಳಿಸ್ಕೊಂಡ್ಯಾ? ಅಲ್ಲ, ನನ್ನ ಎದುರಿಗೆನೆ ನಿನ್ನ ಹತ್ರ ಎಷ್ಟು ಚಾಡಿ ಹೇಳ್ತಿದ್ದಾಳೆ. ಇನ್ನ ನಾನಿಲ್ದೇ ಇರುವಾಗ ಅದ್ ಏನೇನ್ ನಿನ್ ಕಿವಿಗ್ ತುಂಬಿದಾಳೋ ಏನೋ. ನೋಡು, ನಿನ್ ಹೆಂಡತಿ ವರ್ಷ ಇದೆ.
ಅಮ್ಮ, ಜಸ್ಟ್ ಹೇಳಿದಷ್ಟೇ ತಾನೇ, ಅಷ್ಟಕ್ಕೆ ಯಾಕಿಷ್ಟು ಕೋಪ ಮಾಡ್ಕೋತಿದ್ಯಾ? ಅಲ್ಲ, ನನ್ನೆದ್ರಿಗೆ ನಿನ್ನ ಸೊಸೆ ನಿನ್ನ ಬಗ್ಗೆ ಏನೋ ಹೇಳಿದ್ಲು ಅಂತ ನೀನು ಇಷ್ಟೊಂದು ಕೋಪ ಮಾಡ್ಕೋತಿದ್ಯಲ್ಲ, ನೀನು ಅವಳೇನೋ ಚಿಕ್ಕ ಪುಟ್ಟ ತಪ್ಪು ಮಾಡಿದ್ಲು ಅಂತ ಓರೋರ ಹತ್ರ ಎಲ್ಲ ಚಾಡಿ ಹೇಳ್ಕೊಂಡು ಬರ್ತಿದ್ಯಲ್ಲ, ನೀನು ಹೀಗೆ ಮಾಡೋದು ಅವಳಿಗೆ ಎಷ್ಟು ಬೇಜಾರಾಗಲ್ಲ ಹೇಳು? ಅವಳಿಗೂ ಕೋಪ ಬರುತ್ತಲ್ವಾ? ನೋಡು, ಇನ್ಮೇಲೆ ಹೀಗೆಲ್ಲ ಮಾಡೋದಕ್ಕೆ ಹೋಗ್ಬೇಡ ಅಮ್ಮ. ನನಗೆ ಆಫೀಸಿಗೆ ಟೈಮ್ ಆಗ್ತಿದೆ, ನಾನು ಹೊರಡ್ತೀನಿ.
<laughs> ನೋಡಿದ್ರೇನ್ರಿ, ಕೇಳಿಸ್ಕೊಂಡ್ರ? ಮಗ ಅವನ್ ಹೆಂಡತಿ ಪರವಾಗಿ ಮಾತಾಡೋದಕ್ಕೋಸ್ಕರನೇ ಅಲ್ಲಿಂದ ನನ್ನ ರೂಮಿಗೆ ಬಂದಿದ್ದಾನೆ. ಆದ್ರೆ ನೀವು ನನ್ ಪರವಾಗಿ ಒಂದೇ ಒಂದ್ ಮಾತಾಡಿದ್ರೇನ್ರಿ? ಏನಕ್ಕೆ ಈ ಚಂದಕ್ಕೆ ಯಾಕೆ ಮದ್ವೆ ಆಗ್ಬೇಕು, ಮಕ್ಳು ಮಾಡ್ಕೋಬೇಕು, ಸಂಸಾರ ಅಂತ ಹೋರಾಡ್ಬೇಕು ಹೇಳಿ? ಅಲ್ಲ, ಒಂಟಿಯಾಗಿದ್ದಿದ್ರೆ ಪರವಾಗಿರ್ಲಿಲ್ಲ, ನನ್ ಸಪೋರ್ಟಿಗೆ ಯಾರು ಇಲ್ಲ ಅಂತ ನಾನ್ ನೆಮ್ಮದಿ ಆಗಿರ್ತಿದ್ದೆ. ಈಗ ನೋಡಿ, ಗಂಡ ಮಕ್ಳು ಎಲ್ಲ ಇದ್ರು ಕೂಡ ನನಗೆ ಅಂತ ಯಾರು ಇಲ್ಲ, ಒಬ್ಳೇ ಆಗಿದ್ದೀನಿ. ಈ ಚಂದಕ್ಕೆ ಈ ಮನೇಲಿ ಇರೋದ್ ಬೇಡ. ಛೇ, ಯಾಕಾದ್ರೂ ಇದೀನೋ ಅನ್ನಿಸ್ತಿದೆ. ನೀವು ಮಾತ್ರ ನನ್ ಬಗ್ಗೆ ಏನೂ ವಾದ ಮಾಡ್ಬೇಡಿ ಆಯ್ತಾ? ಯಾವಾಗ್ಲೂ ಇವಾಗ ಮೂರ್ ದಿನಕ್ಕೆ ಬಂದಿರೋ ಸೊಸೆ ಬಗ್ಗೆನೇ ವಾದ ಮಾಡಿ, ನನ್ ಬಗ್ಗೆ ಏನು ವಾದ ಮಾಡ್ಬೇಡಿ. ನನ್ ಮಗನ್ ತರದವ್ರಲ್ಲ ನೀವು. ನೋಡಿ, ನನ್ ಮಗ ಅವನ್ ಹೆಂಡತಿಗೋಸ್ಕರ ನನ್ನನ್ನೇ ನನ್ನನ್ನೇ ಬೈದ್ಬಿಟ್ಟು ಹೋದ. ಛೇ. ರೇಣುಕಾ, ಬಾರೆ, ಬಾ ಕುತ್ಕೋ. ಇಷ್ಟೊತ್ತಿಗೆ ಬಂದ್ಬಿಟ್ಟಿದ್ಯಾ? ಇರು, ಕಾಫಿ ಮಾಡ್ಕೊಂಡ್ ಬರ್ತೀನಿ. ಅಯ್ಯೋ ಕಲಾ, ಕಾಫಿ ಗಿಫಿ ಏನು ಬೇಡ ಕಣೆ, ಬಾ ಕುತ್ಕೋ. ಹಾಗೆ ನಿನ್ನ ಹತ್ರ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ಅರೆ, ಇದೇನೇ ಇದು, ನಿಧಾನ ಮಾತಾಡ್ತಿದ್ಯಾ? ಯಾಕೋ ಒಂಥರ ಇದ್ದಾಗಿದ್ಯಾ, ಏನಾಯ್ತೆ? ಅಯ್ಯೋ, ಏನು ಅಂತ ಹೇಳಲೆ, ನನ್ ಸೊಸೆ ಮನೇಲಿ ಒಂದ್ ಕೆಲ್ಸನೂ ಮಾಡ್ತಾ ಇಲ್ಲ ಕಣೆ. ನನ್ಗಂತೂ ಎಲ್ಲ ಕೆಲಸ ಮಾಡಿ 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 ಸಾಕಾಗೋಯ್ತು. ಅದನ್ನೇ ನನ್ ಗಂಡಂಗೆ ಹೇಳಿದ್ರೆ ಅವರು ಕೂಡ ಏನೋ ಆ ಹುಡುಗಿ ಸಣ್ಣದು, ನೀನೇ ಮಾಡ್ಕೊಂಡು ಹೋಗು ಅಂತ ನನಗೆ ಬೈದ್ ಬುದ್ಧಿ ಹೇಳ್ತಾರೆ. ಮಗನಿಗೆ ಹೇಳೋಣ ಅಂದ್ರೆ ಮಗ ನನ್ ಮಾತು ಕೇಳ್ತಾನ ಹೇಳು? ಹೆಂಡತಿ ಬಂದ್ಮೇಲೆ ಹೆಂಡತಿನ ಸರ್ವಸ್ವ, ಹೆಂಡತಿಗೆ ಏನು ಹೇಳ್ಬೇಡ, ನೀನೇ ಹೊಂದ್ಕೊಂಡು ಹೋಗು ಅಂತ ನನಗೆ ಬೈದ ಕಣೆ. ಇದನ್ನೆಲ್ಲ ಕೇಳಿಸ್ಕೊಂಡು ಮನ್ಸಿಗೆ ಬಹಳ ಬೇಜಾರಾಯ್ತು ನೋಡು. ಆಹಾ, ಅಲ್ಲ, ನಾನು ಇದನ್ನೇ ತಾನೇ ಹೇಳಿದ್ದು, ಮಗ ಸೊಸೆ ನನ್ ಚೆನ್ನಾಗಿ ನೋಡ್ಕೋತಿಲ್ಲ ಕಣೆ ಅಂತ. ಆದ್ರೆ ಇವಳು ಏ ಏನಾಗಲ್ಲ, ಮಗ ಸೊಸೆ ಏನೋ ಒಂದ್ ಮಾತು ಹೇಳ್ತಾರೆ, ನೀನೇ ಹೊಂದ್ಕೊಂಡು ಹೋಗ್ಬೇಕು ಅಂತ ರಾಗ ಎಳಿತಾ ಇದ್ಲು. ಇವಾಗ ನೋಡಿದ್ರೆ ಅಯ್ಯೋ ನನ್ ಮಗ ಸೊಸೆ ಬೈದ್ರು, ನನ್ ಗಂಡ ಬೈದ ಅಂತ ಇಲ್ಲಿ ಚಾಡಿ ಓದೋದಕ್ ಬಂದಿದ್ದಾಳೆ. ಯಾಕೆ ಕಲಾ, ಯಾಕೆ ಸುಮ್ಮನೆ ಇದೆಯಾ? ನನ್ ನೋವು ಕೇಳಿಸ್ಕೊಂಡು ನಿನಗೂ ಮಾತು ಬರ್ತಿಲ್ವೇನೆ?
ಅಯ್ಯೋ, ಇದೇನೇ ರೇಣುಕಾ, ಇಷ್ಟು ಚಿಕ್ಕ ವಿಷಯಕ್ಕೆ ನೀನು ಇಷ್ಟೊಂದು ಬೇಜಾರು ಮಾಡ್ಕೊಂಡು ನಮ್ಮನೆಗೆ ಬಂದು ಗೊಳೋ ಅಂತಿದ್ಯಲ್ಲ? ಏನು ಚಿಕ್ಕ ವಿಷಯನಾ? ಯಾವ್ದಕ್ಕಲ್ಲ ಚಿಕ್ಕ ವಿಷಯ? ಮನೆಗೆ ಸೊಸೆ ಬಂದ್ರು ಕೂಡ ನಾನೇ ಎಲ್ಲ ಕೆಲಸನೂ ಮಾಡ್ಬೇಕು. ಅದು ಅಲ್ದೇನೆ ಅವಳು ಒಂದೊಂದು ಕೆಲಸ ಮಾಡ್ತಾಳೆ, ಅದನ್ನು ನೆಟ್ಟಗ್ ಮಾಡಲ್ಲ, ಒಟ್ರಾಶಿ ಮಾಡಿರ್ತಾಳೆ. ನಾನು ಇನ್ನೊಂದ್ಸರಿ ಹೋಗಿ ಆ ಕೆಲಸನೆಲ್ಲ ಮಾಡ್ಬೇಕು. ಅದಾದ್ರೂ ಬಿಟ್ಟಾಕು. ನನ್ ಬಗ್ಗೆನೇ ಚಾಡಿ ಹೇಳಿ ಮಗನ್ನ ನನ್ನೆದ್ರಿಗೆ ಎತ್ಕಟ್ತಾಳೆ, ಜೊತೆಗೆ ನನ್ ಗಂಡನ್ನೇ ಎತ್ಕಟ್ತಾಳೆ. ನನ್ ಗಂಡ ಒಂದು ಮಾತು ಒಂದು ಮಾತು ನನ್ ಬಗ್ಗೆ ಮಾತಾಡಲ್ಲ ಗೊತ್ತೇನೆ, ಯಾವಾಗ್ಲೂ ಅವಳ ಬಗ್ಗೆನೇ ವಹಿಸ್ಕೊಂಡ್ ಮಾತಾಡ್ತಾರೆ. ಇದು ಇದೆಲ್ಲ ಚಿಕ್ಕ ವಿಷಯನೇನೆ ನಿನ್ಗೆ? ಇನ್ನೇನೆ ರೇಣುಕಾ, ಅಲ್ಲ ಕಣೆ, ಆ ಮನೆ ನಿಂದು, ಮನೇಲಿರೋ ವಸ್ತುಗಳು ನಿಂದು, ಮಗ ನಿನ್ನೋನು. ಹಾಗಿರುವಾಗ ನೀನ್ ತಾನೇ ಯಜಮಾನಿ, ನೀನೇ ಒಂದ್ ಸ್ವಲ್ಪ ಬೈದು ಅವಳಿಗೆ ಮನೆ ಎಲ್ಲ ಕೆಲಸ ಮಾಡು ಅಂತ ಹೇಳು. ಅಕಸ್ಮಾತ್ ಅವಳು ಕೆಲಸ ಮಾಡೋದೇ ಇಲ್ಲ ಅಂತ ಹೇಳಿದ್ರೆ ನೀನ್ ಅವಾಗ್ಲೇ ಹೇಳು, ನೀನ್ ಈ ಮನೆ ಕೆಲಸ ಮಾಡಿಲ್ಲ ಅಂದ್ರೆ ಈ ಮನೆ ಬಿಟ್ಟು ಹೋಗ್ತಾ ಇರು, ನಿನ್ಗಿಲ್ ಜಾಗ ಇಲ್ಲ, ಇದು ನನ್ ಮನೆ ಅಂತ. ಆ ಭಯಕ್ಕಾದ್ರೂ ನಿನ್ ಸೊಸೆ ಮನೆ ಎಲ್ಲ ಕೆಲಸನೂ ಮಾಡ್ತಾಳೆ ಕಣೆ. <laughs> ನಿನಗಿಂತ ನಾನೇ ಪರವಾಗಿಲ್ಲ ಕಣೆ. ಮದ್ವೆ ಆಗಿರೋ ಹೊಸ್ತ್ರಲ್ಲಿ ಎಲ್ಲ ಕೆಲಸನೂ ನಾನೇ ಮಾಡ್ತಿದ್ದೆ. ಇವಾಗಂತೂ ನಾನ್ ಒಂದ್ ಕೆಲ್ಸನೂ ಮಾಡಲ್ಲ ನೋಡು, ಎಲ್ಲ ಕೆಲ್ಸನೂ ಅವಳ ಹತ್ರನೇ ಮಾಡಿಸ್ತೀನಿ ಕಣೆ. ಸರಿಯಾಗಿ ಬೈದು ಕೆಲ್ಸ ಮಾಡು ಅಂತ ಹೇಳ್ತೀನಿ. ಅವಳು ನಮ್ಮ ಮನೇಲಿ ಮೂಲೆಲ್ ನಾಯಿ ಮರಿ ಕೂತ ಕೂರ್ತಾಳೆ, ನನ್ನ ನೋಡಿ ಹೇಗ್ ಹೆದರ್ತಾಳೆ ಗೊತ್ತೇನೆ? ಅಷ್ಟು ಭಯ ಇರ್ಬೇಕು ಕಣೆ ಅತ್ತೆ ಅಂದ್ರೆ. ನೀನು ಇದೆಯಾ, ಯಾವಾಗ ನೋಡಿದ್ರು ಸೊಸೆನ ತಲೆ ಮೇಲೆ ಹೊತ್ಕೊಂಡು ಹೊರ್ಸ್ದೆ ಮೆರೆಸ್ದೆ. ಅದು ಅಲ್ದೇನೆ ಎಲ್ಲಿಗಾದ್ರೂ ಹೋದ್ರೆ ಸಾಕು, ನನ್ ಸೊಸೆ ಹಾಗೆ ಕೆಲಸ ಮಾಡ್ತಾಳೆ, ನನ್ ಸೊಸೆ ಹೀಗ್ ಕೆಲಸ ಮಾಡ್ತಾಳೆ ಅಂತಿದ್ದೆ. ಹೀಗೆಲ್ಲ ಮೆರ್ಸಿ ಮೆರ್ಸಿ ನೀನ್ ತುಂಬಾ ಸದ್ರ ಆಗ್ಬಿಟ್ಟಿದ್ಯಾ ಕಣೆ ಅವಳಿಗೆ. ಹೌದು ಕಣೆ, ನೀನ್ ಹೇಳ್ತಿರೋದು ಸರಿಯಾಗೇ ಇದೆ. ನಾನು ಅವಳಿಗೆ ಸಲಿಗೆ ಕೊಟ್ಟಿದ್ ಜಾಸ್ತಿ ಆಯ್ತು. ಇರು, ಇವತ್ತಿಂದಾನೇ ಚಾರ್ಜಿಗೆ ತಗೋತೀನಿ. ನಾನ್ ಮಾಡು ಅಂದಿದ್ ಮಾಡ್ಬೇಕು, ಮಾಡ್ಬೇಡ ಅಂದಿದ್ದನ್ನ ಕಣ್ಣೆತ್ತು ನೋಡ್ಬಾರ್ದು. ಆ ತರ ಆ ತರ ಚಾರ್ಜಿಗೆ ತಗೋತೀನಿ. ಅಲ್ಲ ಕಣೆ, ನೀನ್ ಹೇಳಿದ್ ಒಳ್ಳೇದಾಯ್ತು ನೋಡು, ನಿಮ್ ಮನೆಗ್ ಬಂದಿದ್ದು ಒಳ್ಳೇದಾಯ್ತು. ಇಲ್ಲ ಅಂದಿದ್ರೆ ನನ್ಗೇನ್ ಮಾಡ್ಬೇಕು ಅಂತ ಗೊತ್ತೇ ಆಗ್ತಿರ್ಲಿಲ್ಲ. ಅತ್ತೆ ಅಂದ್ರೆ ಸ್ವಲ್ಪ ಸ್ಟ್ರಾಂಗ್ ಆಗಿರ್ಬೇಕು, ಸೊಸೆ ಯಾವಾಗ್ಲೂ ತಲೆ ತಗ್ಗಿಸ್ಕೊಂಡೇ ಹೋಗ್ಬೇಕು. ಅದು ಬಿಟ್ಟು ಸೊಸೆನ ನಮ್ ಸಮಕ್ ಕೂರ್ಸ್ಕೊಂಡ್ರೆ ಹೀಗೆ ನಮ್ ತಲೆ ಮೇಲೆ ಹತ್ತಿ ನಮ್ಮನ್ನೇ ತುಳಿದ್ ಬಿಡ್ತಾರೆ ನೋಡು. ಸರಿ ಹಾಗಾದ್ರೆ ನಾನ್ ಬರ್ತೀನಿ ಕಣೆ, ನನಗ್ ಭಾರಿ ಕೆಲ್ಸ ಇದೆ ಮನೇಲಿ, ಅವಳ ಹತ್ರ ಎಲ್ಲ ಕೆಲ್ಸನೂ ಮಾಡಿಸ್ಬೇಕು. <laughs> ಅಂತೂ ನನ್ ಮಾತ್ ನಂಬದಲ್ಲ, ಅಷ್ಟೇ ಸಾಕು. ನನ್ಗಂತೂ ನಮ್ಮನೆ ಸೊಸೆ ಇವ್ರ ಮನೆ ಸೊಸೆ ಹಾಗಿಲ್ವಲ್ಲ ಅಂತ ತುಂಬಾನೇ ಬೇಜಾರಾಗ್ತಿತ್ತು. ಯಾವಾಗ ನೋಡಿದ್ರು ನನ್ ಸೊಸೆ ಹಾಗೆ ನನ್ನತ್ತೆ ಹೀಗೆ ಅಂತ ತುಂಬಾನೇ ಕೊಚ್ಚಿ ಮೆರೆಸ್ತಾ ಇದ್ರು ಇಬ್ರು ಅತ್ತೆ ಸೊಸೆ. ಆದ್ರೆ ಇವಾಗ ಒಂದ್ ಸ್ವಲ್ಪನೇ ಹುಳಿ ಹಿಂಡಿದೀನಿ. ಹೀಗೆ ಜಗಳ ಮುಂದುವರಿತಾ ಇದ್ರೆ ಎಲ್ಲ ಅತ್ತೆ ಸೊಸೆ ಹಾಗೇನೆ ಇವರು ದೂರ ದೂರ ಆಗ್ಬಿಡ್ತಾರೆ. ಅದನ್ನ ನೋಡಿ ನನ್ಗಂತೂ ಹಾಲು ಕುಡ್ದು ಸಂತೋಷ ಆಗುತ್ತೆ. ನಮ್ಮನೇಲಿ ಇಲ್ದಿರೋ ನೆಮ್ಮದಿ ಇವ್ರ ಮನೆಗೆ ಯಾಕೆ ಅಂತ.
ಕಲಾವತಿ ಕೂಡ ತನ್ನ ಸೊಸೆ ಶ್ರುತಿ ಹಾಗೇನೆ ಮನೋಭಾವ ಇರೋಳು. ಯಾಕೆಂದ್ರೆ ಅವಳಿಗೆ ಕೂಡ ಬೇರೆಯವ್ರು ಸಂತೋಷವಾಗಿರೋದು ನೋಡಿ ಸಹಿಸ್ಕೊಳ್ಳೋದಕ್ಕಾಗೋದೇ ಇಲ್ಲ. ಹಾಗಾಗಿನೇ ಪಾಪ ರೇಣುಕನ್ ತಲೆಲಿ ಏನೇನೋ ಬೇಡದೆ ಇರೋದನ್ನೆಲ್ಲ ತುಂಬ್ತಾಳೆ. ರೇಣುಕಾ ಇವಳು ಹೇಳೋದನ್ನೆಲ್ಲ ನಂಬ್ಕೊಂಡು ಹೋಗಿ ಸೊಸೆ ಮೇಲೆ ದರ್ಬಾರ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಕಲಾವತಿ ಹೇಳ್ದಾಗೆ ರೇಣುಕಾ ತನ್ನ ಸೊಸೆ ಹತ್ರ ಮನೆ ಎಲ್ಲ ಕೆಲಸನೂ ಮಾಡಿಸ್ತಾಳ. ಸೌಮ್ಯ ಅತ್ತೆ ಹೇಳಿದ ಮಾತನ್ನ ಕೇಳ್ತಾಳ. ಇದನ್ನೆಲ್ಲ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ನಮ್ಮ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.